ಇದೆ ಮೇಡಮ್?
30 ಇಂಚಸ್ ಬರುತ್ತೆ ನಿಮಗೆ. ಎಕ್ಸ್ಟ್ರಾ ಬೆಳ್ಳಿ ಮೋಡ ಜುಮ್ಕಿಗಳು ಇದು. ಮತ್ತು ಪಂಚ ಲಕ್ಷ್ಮಿ ಮೋಕಲ್ಲಿ ನಿಮಗೆ 3 ಲೇಯರಲ್ಲೂ ಕೂಡ ನಿಮ್ಗೆ ಅವೈಲಬಲ್ ಇರೋ ಅಂಥದ್ದು. ಅವಲಕ್ಕಿ ಬ್ಯೂಟಿಫುಲ್ ನೆಕ್ಲೆಸ್ ಅಂತಲೇ ಹೇಳ್ಬೋದು.
ಫಿನಿಶಿಂಗ್ ತುಂಬ ಚೆನ್ನಾಗಿದೆ.
ಎಲ್ಲ ಫಿನಿಶಿಂಗ್ ಯಾವ ರೀತಿ ಬರುತ್ತೆ ಅಂತ, ಕಲ್ಲುಗಳು ಅಷ್ಟೇ ತುಂಬ ಚೆನ್ನಾಗಿದೆ ಇದು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹಳೆ ವಿಡಿಯೋದಲ್ಲಿ ಪಂಚಲೋಹ ಮಾಂಗಲ್ಯ ಚೈನ್ಸ್ ಎಲ್ಲ ತೋರಿಸಿದ್ವಿ. ಸೊ ನೆಕ್ಸ್ಟ್ ವಿಡಿಯೋ ಅಂದರೆ ಈ ವಿಡಿಯೋದಲ್ಲಿ ಪಂಚಲೋಹದ ವೆರೈಟಿ ಕಲೆಕ್ಷನ್ಸ್, ಬಳೆಗಳಾಗಿರಬಹುದು, ಸರ, ಓಲೆ, ಹಾಗೆ ಉಂಗುರಗಳು, ಎಲ್ಲ ಥರ ಕಲೆಕ್ಷನ್ಸು ಈ ವಿಡಿಯೋದಲ್ಲಿ ನಾವು ತೋರಿಸ್ತೀವಿ. ಎಲ್ಲ ಥರ ಕಲೆಕ್ಷನ್ಸು ಇವಾಗ ತೋರಿಸ್ತೀವಿ. ಇವಾಗ ಅವ್ರ ಮುಖಾಂತರನೇ ಯಾವ ಡಿಸೈನು ಹಾಗೆ ಯಾವ ಥರ ವೆರೈಟಿ ಕಲೆಕ್ಷನ್ಸ್ ಬಂದಿದೆ ನೋಡಿ, ಇದೆಲ್ಲ ನೋಡಬಹುದು. ಹಳೆ ಕಾಲ ಡಿಸೈನ್ಸ್ ಎಲ್ಲ ಇವಾಗ ಟ್ರೆಂಡಿಂಗ್ ಆಗ್ತಿದೆ. ಇವಾಗ ಅವ್ರ ಬಾಯಲ್ಲೇ ನಾವು ಕೇಳೋಣ ಬನ್ನಿ ವೆರೈಟಿ ಡಿಸೈನ್ಸ್ ಕಲೆಕ್ಷನ್ಸ್ ಎಲ್ಲ. Hi madam.
Hi.
ಹೋದ ವಿಡಿಯೋದಲ್ಲಿ ನಾವು ಪಂಚಲೋಹ ಮಾಂಗಲ್ಯ ಚೈನ್ ನೋಡಿದ್ವಿ.
ಹೌದು ಹೌದು
ಸೊ ಅದೇ ಥರ ಇದನ್ನು ಪಂಚಲೋಹ ಅಂತ ಹೇಳಿದ್ದೀರಾ.
ಹೌದು. ಹಾಂ
ಸೊ ಇದ್ರ ಬಗ್ಗೆ ನಮ್ಮ ಜನಗಳಿಗೆ ಡಿಸೈನ್ಸ್ಗಳಾಗಿರಬಹುದು.
ಹಾಂ, ಇದು ನೋಡಿ, ಇದೆಲ್ಲವೂ ಕೂಡ ಡಿಫ್ರೆಂಟ್ ಡಿಸೈನಲ್ಲಿ ಮಾಡಿಸಿರೋ ಅಂಥದ್ದು. ಇದೆಲ್ಲ ಪ್ಯೂರ್ಲಿ ಹ್ಯಾಂಡ್ಮೇಡ್ ಆಗಿರೋ ಅಂಥದ್ದು. ಇದೆಲ್ಲ ನೀವು ನೆಕ್ಲೆಸ್ಗಳನ್ನ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ನಿಮಗೆ ಪಂಚಲೋಹದ ಮೇಲೆ ಪಾಲಿಷ್ ಮಾಡಿಸಿರೋ ಅಂಥದ್ದು. 5 mm ಇದು ಗೋಲ್ಡೇ ಅನ್ಕೋಬೇಕು, ಆ ಟೈಪಲ್ಲಿ ಬರೋ ಅಂಥ ಒಂದು ಪ್ರೀಮಿಯಂ ಕ್ವಾಲಿಟಿಲಿ ಮಾಡಿಸಿರೋ ಅಂಥ ನೆಕ್ಲೆಸ್ಗಳಾಗಿರುತ್ತೆ. ಇದು ಒಂದು ಡಿಸೈನಲ್ಲಿ ಬರುತ್ತೆ. ಇದು ಬಂದು ಬಟರ್ಫ್ಲೈ ಡಿಸೈನ್ ಅಂತ ಹೇಳ್ತೀವಿ. ಇದಕ್ಕೆ ನಿಮಗೆ ವಿತ್ ಇಯರಿಂಗ್ಸ್ ಬರುತ್ತೆ ನೋಡಿ, ಈ ಥರ ವಿತ್ ಇಯರಿಂಗ್ಸ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು. ಯಾವುದೇ ಗೋಲ್ಡ್ಗೂ ತುಂಬ ಚೆನ್ನಾಗಿರೋಂಥ ಗೋಲ್ಡೇ ಅನ್ಕೋಬೇಕು, ಆ ಟೈಪಲ್ಲಿ ಬರೋ ಅಂಥದ್ದು. ಇನ್ನು ಇದೆಲ್ಲ ನಿಮಗೆ ಸ್ಟಡ್ಗಳು, ಇದು ಏಳ್ಕಲ್ ಓಲೆ ಅಂತ ಕೂಡ ಹೇಳ್ತಾರೆ. ಅದರಲ್ಲಿ ಡಿಫ್ರೆಂಟ್ ಡಿಸೈನ್ ಇದೆ, ನೀವು ಪೇಜಲ್ಲಿ ಹೋಗ್ಬೇಕಾದ್ರೆ ಚೆಕ್ ಮಾಡ್ಬೋದು. ಇದರಲ್ಲಿ ಬಟರ್ಫ್ಲೈಯಲ್ಲಿ ನಿಮಗೆ ರೂಬಿ ಕಲರ್ ಬರುತ್ತೆ, ಮತ್ತು ಹವಳ ಕಲರಲ್ಲಿ ಬರುತ್ತೆ, ಗ್ರೀನ್ ಕಲರಲ್ಲಿ, 3 ಕಲರ್ಸ್ ಕಾಂಬಿನೇಷನ್ಸಲ್ಲಿ ಇರೋ ಅಂಥದ್ದು. ಇನ್ನು ಇದು ಬಂದು ಇದೆಲ್ಲ ನಿಮಗೆ ಬಟರ್ಫ್ಲೈ ಡಿಸೈನ್ ಆದರೆ ಬ್ಯಾಂಗಲ್ಸ್ಗಳು, ಇದೆಲ್ಲ ಪಟ್ಟಿ ಬ್ಯಾಂಗಲ್ ಅಂತ ಹೇಳ್ತಾರೆ. ಇದೆಲ್ಲ ಪ್ಯೂರ್ಲಿ ಪಂಚಲೋಹದಲ್ಲಿ ಆಗಿರೋದು. ಪಾಲಿಷ್ ಮಾಡಿಸಿರೋದ್ರಿಂದ ನಿಮಗೆ ಡ್ಯೂರಬಿಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಿಮಗೆ ಒಕೇಶನಲ್ಲಿ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿ. ಬಟ್ ರನ್ನಿಂಗಲ್ಲಿರೋದು ನಮ್ಮ ಪೇಜಲ್ಲಿ ಗ್ರೀನು ಮತ್ತು ಮೆರೂನ್ ಆಗಿರೋದ್ರಿಂದ ಸ್ಟಾಕ್ ನಾವು ಅದೇ ಜಾಸ್ತಿ ಇಡ್ಸೋಂಥದ್ದು.
ಮ್ಯಾಮ್, ಇದು ಸ್ಟೋನ್ ಎಲ್ಲ ಬೀಳಲ್ವಾ?
ಇದು ಒಕೇಶನಲ್ಲಿ ವೇರ್ ಮಾಡಿದಾಗ ಏನೂ ಆಗಲ್ಲ, ಬಟ್ ಡೈಲಿ ವೇರ್ ಬೇಸಸ್ ಆದಾಗ ರೇರ್ಲಿ ಬೀಳೋದು. ಬಟ್ ಡೈಲಿ ಬೇಸಸ್ಸಲ್ಲಿ ಇದು ಬೇಡ ಅಂತ ನನ್ನ ಒಪಿನಿಯನ್ ಆಗಿರುತ್ತೆ. ಇನ್ನು ಇದು ಬಂದು ಕೂಡ ಇದು ನಿಮಗೆ ಪಂಚಲೋಹದೇ ಆಗಿರುತ್ತೆ. ನೋಡ್ತಾ ಇರ್ಬೋದಲ್ಲ ಫಿನಿಶಿಂಗ್ ಎಲ್ಲ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಸೇಮ್ ಆ್ಯಸ್ it is ಗೋಲ್ಡೇ ಅನ್ಕೋಬೇಕು, ಆ ಟೈಪಲ್ಲಿದೆ ನೋಡಿ. ಇದರ ಕಲರ್ಸು ಕೂಡ ಅವೈಲಬಲ್ ಇದೆ. ನೆಕ್ಸ್ಟ್ ಬಂದು ಮತ್ತೊಂದು ಡಿಸೈನ್ ಬ್ಯಾಂಗಲ್ ಆಗಿರುತ್ತೆ ನೋಡಿ. ಎರಡು ಡಿಫ್ರೆಂಟ್ ಇರುತ್ತೆ, ಇದೇ ಬೇರೆ ಇರುತ್ತೆ, ಇದೇ ಬೇರೆ ಇರುತ್ತೆ. ಇದರ ಎಲ್ಲದರಲ್ಲೂ ಕೂಡ ನಿಮಗೆ ಕಲರ್ಸ್ ಆಪ್ಷನ್ ಸಿಗುತ್ತೆ.
ನೋಡ್ತಾ ಇರ್ಬೋದಲ್ಲ, ಇದು ಅಡ್ಡಿಗೆ ಅಂತ ಹೇಳ್ತಾರೆ. ಇದು ಪಿಕಾಕ್ ಡಿಸೈನ್ ತುಂಬ ಚೆನ್ನಾಗಿರೋಂಥದ್ದು. ಇದೆಲ್ಲ 67 ಕಲ್ಲಿರೋ ಅಂಥದ್ದು ನೋಡಿ, ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಓಲ್ಡ್ is gold ಅನ್ನೋ ರೀತಿಲಿ ತುಂಬ ಟ್ರೆಂಡಿಂಗಲ್ಲಿರೋ ಅಂಥ ಒಂದು ಇದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದ್ರ ಬಗ್ಗೆ ಹೇಳೋದಾದರೆ ನೋಡಿ, ಇದು ಒಂದು ಗಂಡ ಬೇರುಂಡ ಅಂತ ಹೇಳಿ ತುಂಬ ಟ್ರೆಂಡಿಂಗಲ್ಲಿದೆ, ತುಂಬ ರೇರ್ ಸಿಗೋದಿದು ನೋಡಿ.
ಇದಕ್ಕೆ ಇಯರಿಂಗ್ಸ್ ಇದೆ.
ಇದಕ್ಕೆ ವಿತ್ ಇಯರಿಂಗ್ಸು ಕೂಡ ಬರುತ್ತೆ, ಇಯರಿಂಗ್ಸು ಕೂಡ ಬರುತ್ತೆ. ವೇರಿಂಗಲ್ಲಿ ಅಂತೂ ಬ್ಯೂಟಿಫುಲ್ ಆಗಿದೆ. ನೀವು ಪೇಜಲ್ಲಿ ಹೋಗಿ ಚೆಕ್ ಮಾಡ್ಬೋದು. ನಾನು ವೇರಿಂಗ್ ವಿಡಿಯೋ ಕೂಡ ಅಪ್ಡೇಟ್ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ಕಲರ್ಸ್ ಆಪ್ಷನ್ಸ್ ಕೂಡ ಸಿಗುತ್ತೆ, ವೆರೈಟಿ ಕಲರ್ಸ್ ಸಿಗುತ್ತೆ. ಬಟ್ ಈಗ ನನ್ನ ಕಡೆ ಪ್ರೆಸೆಂಟ್ ಅವೈಲೇಬಲ್ ಇರೋ ಅಂಥದ್ದು ರೂಬಿ ಕಲರ್ ಇದೆ. ಇದೊಂದು ಮಲ್ಟಿ ಕಲರ್ ಆಪ್ಷನಲ್ಲಿ ಇರೋ ಅಂಥದ್ದು ಮತ್ತು ವೈಟ್ ಕಾಂಬಿನೇಷನ್. ಇದೆಲ್ಲ ತುಂಬ ಲುಕಿಂಗ್ ತುಂಬ ಚೆನ್ನಾಗಿ ಬರೋ ಅಂತಹ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಅಂತಲೇ ಹೇಳ್ಬೋದು.
ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಈ ಥರ ಎರಡು ಥರ ನೀವು ವೇರ್ ಮಾಡಬಹುದು.
ನೆಕ್ಸ್ಟು ನೋಡಿ, ಇದೆಲ್ಲ ಅಡ್ಡಿಗೆ ಅಂತ ಹೇಳ್ತಾರೆ. ಇದೆಲ್ಲ ತುಂಬ ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ರು, ಈಗಲೂ ಅದು ಈಗ ಟ್ರೆಂಡಿಂಗ್ ಆಗಿರೋ ಅಂಥದ್ದು. ಇದಕ್ಕೆ ನಿಮಗೆ ಮ್ಯಾಚಿಂಗ್ ಜುಮ್ಕಾ ಕೂಡ ಸಿಗುತ್ತೆ. ಇದೆಲ್ಲ ಪ್ಯೂರ್ಲಿ ಹ್ಯಾಂಡ್ಮೇಡ್ ಪಂಚಲೋಹದಾಗಿರುತ್ತೆ ನೋಡಿ. ಈ ಬ್ಯಾಕ್ ಸ್ಕ್ರೂ ಎಲ್ಲ ನೋಡಿ, ಇದೆಲ್ಲ ಮಾಡ್ಸಿರೋ ಅಂಥದ್ದು. ನೀವು ಗೋಲ್ಡಲ್ಲಿ ಏನು ನೋಡ್ತೀರೋ ಅದೇ ಸೇಮ್ ಬರೋ ಅಂಥದ್ದು. ಮತ್ತು ನಮ್ಮ ಪೇಜಲ್ಲಿ ಜಾಸ್ತಿ ರನ್ ಆಗ್ತಾ ಇರೋ ಅಂಥದ್ದು ಪಂಚಲೋಹದಲ್ಲಿ ಬೆಳ್ಳಿ ಮೋಡ ಜುಮ್ಕಿಗಳು ಇದು. ಮತ್ತು ಪಂಚಲೋಹ ಮಾಂಗಲ್ಯ ಜುಮ್ಕಿ ತುಂಬ ರನ್ ಆಗ್ತಾ ಇರೋ ಅಂಥ ಒಂದು ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಬ್ಯಾಕ್ ತಿರುಪೆಲ್ಲ ನೀವು ಗೋಲ್ಡಲ್ಲಿ ಏನು ನೋಡ್ತೀರೋ ಅದೇ ಟೈಪಲ್ಲಿ ಬರೋ ಅಂಥದ್ದು. ಮತ್ತು ಒಳಗಡೆ ಸ್ಕ್ರೂ ನೋಡ್ತಾ ಇರ್ಬೋದಲ್ಲ, ಈ ಸ್ಕ್ರೂನು ಕೂಡ ನಿಮಗೆ ತುಂಬ ದೊಡ್ಡದು ಬರುತ್ತೆ
ಲೆಂತು ಚೆನ್ನಾಗಿದೆ, ಹಾಗೆ ಮಂದಕ್ಕೂ ಇದೆ.
ನೋಡಿ. ಇದರ ಲೆಂತ್ ಏನು ನೋಡ್ತಿದ್ದೀರಾ, ಇದು ಗೋಲ್ಡಲ್ಲೇ ಬರುತ್ತಲ್ಲ ಆ ಟೈಪಲ್ಲಿ ಬರೋ ಅಂಥದ್ದು. ಇದೆಲ್ಲ ಸ್ಕ್ರೂ ಎಲ್ಲ ತುಂಬ ಚೆನ್ನಾಗಿರೋ ಅಂಥದ್ದು. ಇದೆಲ್ಲ ನಿಮಗೆ 1 ಗ್ರಾಮ್ ಗೋಲ್ಡಲ್ಲೂ ಸಿಗುತ್ತೆ, ಪಂಚಲೋಹದಲ್ಲೂ ಸಿಗುತ್ತೆ. ನಮ್ಮ ಹತ್ರ ಜಾಸ್ತಿ ರನ್ ಇರೋದು ಪಂಚಲೋಹದ ಐಟಮ್ಗಳೇ ಜಾಸ್ತಿ. ಇದು ಬಂದು ನಿಮಗೆ ಪಂಚಲೋಹದ ಮೇಲೆ ನಿಮಗೆ ಕೋಟಿಂಗ್ ಮಾಡಿಸಿರೋ ಅಂಥದ್ದು. ಇದು ನೋಡ್ತಾ ಇರ್ಬೋದಲ್ಲ, ಇದು ರೆಗ್ಯುಲರ್ ಆಗಿ ಎಲ್ಲ ಕಡೆಯೂ ಸಿಗುತ್ತೆ ಇದು. ಬಟ್ ಯಾವ ರೀತಿ ಬರಲ್ಲ, ಫಿನಿಶಿಂಗೇ ಡಿಫ್ರೆಂಟ್ ಇರುತ್ತೆ.
ಇದು ನೇಮ್ ಏನಂತ ಕರೀತಾರೆ ಮೇಡಮ್?
ಜೋಮಾಳ ಗುಂಡಿ ಸರ ಅಂತ ಹೇಳ್ತಾರೆ.
ಶೋ ಮಾಡಿ.
ಹಾಂ, ಇದು ನೋಡ್ತಾ ಇರ್ಬೋದಲ್ಲ ಫಿನಿಶಿಂಗ್ ಎಲ್ಲ ಯಾವ ರೀತಿ ಬರುತ್ತೆ ಅಂತ. ಇದು ನಿಮಗೆ 5 mm ಗುಂಡಲ್ಲಿ ಡಬಲ್ ಲೈನ್ ಮಾಡಿಸಿರೋ ಅಂಥದ್ದು. ನಾನ್ ವೇರ್ ಮಾಡಿರೋದು ನಿಮಗೆ 10 mm ಗುಂಡು ನೋಡಿ.
10 mm.
ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಇದು ಎರಡು ಲೇಯರ್ ಆಗಿರೋದ್ರಿಂದ ಈ ಸೈಜಲ್ಲಿ ಮಾಡಿಸಿರೋದು ಇನ್ನೂ ದಪ್ಪ ಅನಿಸುತ್ತೆ ಅಂತ ಹೇಳಿ ಸ್ಮಾಲ್ ಸೈಜಲ್ಲಿ ಮಾಡಿಸಿರೋ ಅಂಥದ್ದು. ಇದು 10 mm, ಇದು 5 mm, ಇದು 2 ಲೇಯರು, ಇದು 1 ಲೇಯರ್ ಆಗಿರುತ್ತೆ.
ಲೆಂತ್ ಎಷ್ಟಿದೆ ಮೇಡಮ್?
30 ಇಂಚಸ್ ಬರುತ್ತೆ ನಿಮಗೆ.
13.
ಬ್ಯಾಕಲ್ಲಿ ಟಸಲ್ಸ್ ಇರುತ್ತೆ. ನೀವು ಟಸಲ್ಸ್ನ ಎಕ್ಸ್ಟೆಂಡ್ ಮಾಡಿಕೊಂಡು ಉದ್ದನಾದರೂ ಮಾಡ್ಕೋಬೋದು, ಇಲ್ಲ ತುಂಡನಾದರೂ ಮಾಡ್ಕೋಬೋದು. ನಿಮ್ಮ ಔಟ್ಫಿಟ್.
ಮ್ಯಾಮ್ ಇದು
ಇದು ಬಂದು ಅವಲಕ್ಕಿ ಚೈನ್ ಅಂತ ಹೇಳ್ತಾರೆ. ಇದೆಲ್ಲ ತುಂಬ ಸೈಕಲ್ ಚೈನ್ ಅಥವಾ ಅವಲಕ್ಕಿ ಚೈನ್ ಅಂತಾರೆ. ನಮ್ಮ ಹಳ್ಳಿ ಕಡೆ ಸೈಡೆಲ್ಲ ಅವಲಕ್ಕಿ ಚೈನ್ ಅಂತಲೇ ಇದ್ದಿದ್ದು, ಬಟ್ ಈಗ ಇದೇ ಟ್ರೆಂಡ್ ಆಗಿದೆ. ಇದೆಲ್ಲ ಪ್ಯೂರ್ಲಿ ನಿಮಗೆ ಲಕ್ಷ್ಮಿ ಮೋಕಲ್ಲಿ ನಿಮಗೆ 3 ಲೇಯರಲ್ಲೂ ಕೂಡ ನಿಮ್ಗೆ ಅವೈಲಬಲ್ ಇರೋ ಅಂಥದ್ದು ಅವಲಕ್ಕಿ ಚೈನು. ಮತ್ತು ಎರಡೆಳೆಲ್ಲೂ ಕೂಡ ಇದೆ
ವೇರ್ ಮಾಡಿ ತೋರಿಸಿ ಮೇಡಮ್.
ನೋಡಿ. ಈ ಥರ ಬರುತ್ತೆ ಇದು. ಸ್ಯಾರಿಗಳಿಗಂತೂ ತುಂಬ ಲುಕ್ ಚೆನ್ನಾಗಿ ಬರೋ ಅಂಥದ್ದು ನೋಡಿ. ಈ ಥರ ಬರುತ್ತೆ, ಮೋಕ್ ಈ ಸೈಡಲ್ಲಿ ಬರುತ್ತೆ. ಅದರಲ್ಲೇ ನಿಮಗೆ 2 ಲೇಯರು ಸಿಗುತ್ತೆ. 2 ಲೇಯರ್ ಬೇಕಂದರೆ 2 ಲೇಯರ್ ತೊಗೋಬೋದು, 3 ಲೇಯರ್ ಬೇಕು ಅಂದರೆ 3 ಲೇಯರ್ ಕೂಡ ತೊಗೋಬೋದು ನೋಡಿ.
ಮತ್ತು ಅದೇ ರೀತಿಯಾಗಿ ಮೋಹನ್ ಮಾಲ, ಇದಕ್ಕೂ ಕೂಡ ಮೋಕೋ ಅಟ್ಯಾಚ್ ಆಗಿರುತ್ತೆ. ಇದು ನಿಮಗೆ ಮೋಹನ್ ಮಾಲ ಗುಂಡಾಗಿರುತ್ತೆ, ಗುಂಡಿನ ಸರ. ಇದು ಬಂದು ನಿಮಗೆ 30 ಇಂಚಸ್ ಲೆಂತಿ ಬರುತ್ತೆ. ಇದು ನೋಡ್ತಾ ಇರ್ಬೋದಲ್ಲ, ಇದು ಪಂಚಲೋಹದಲ್ಲಿ ಪೆಂಡೆಂಟ್ಗಳು. ಇದು ನೋಡ್ತಾ ಇರ್ಬೋದಲ್ಲ, ಬ್ಯಾಕ್ ಸೈಡ್ ಎಲ್ಲ ಫಿನಿಶಿಂಗ್ ಯಾವ ರೀತಿ ಬರುತ್ತೆ ಅಂತ. ಕಲ್ಲುಗಳು ಅಷ್ಟೇ ತುಂಬ ಚೆನ್ನಾಗಿದೆ ಇದು ನೋಡಿ. ಅದರಲ್ಲಿ ಗ್ರೀನ್
ಮ್ಯಾಮ್, ಈ ಜ್ಯುವೆಲರಿಗಳಿಗೆಲ್ಲ ವ್ಯಾರಂಟಿ ಇದೆಯಾ?
ಎಲ್ಲದಕ್ಕೂ ವ್ಯಾರಂಟಿ ಇರುತ್ತೆ. ಏನೇ ಬೈ ಮಾಡಿದ್ರೆ ಎಲ್ಲದಕ್ಕೂ ವ್ಯಾರಂಟಿ ಇರುತ್ತೆ. ಇದೆಲ್ಲ ಲೈಫ್ ಲಾಂಗ್ ವ್ಯಾರಂಟಿ.
ಪಂಚಲೋಹ ಅಂದ್ರೆ ವ್ಯಾರಂಟಿ ಇದ್ದೇ ಇರತ್ತೆ.
ವ್ಯಾರಂಟಿ ಅನ್ನೋದಕ್ಕಿಂತ ಇದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇನ್ನೂ ಶೈನಿಂಗ್ ಬರುತ್ತೆ ಹೊರತು ಕಪ್ಪಾಗಲ್ಲ. ಬಟ್ ಯೂಸ್ ಮಾಡ್ದೇ ಇಡಬಾರ್ದು ನೋಡಿ. ಇದು ಬಂದು ಪೆಂಡೆಂಟ್ಸ್ಗಳು, ನಿಮಗೆ ಪೆಂಡೆಂಟ್ಸ್ಗಳು ವೆರೈಟಿ ಇರುತ್ತೆ. ನಿಮ್ಗೆ ಯಾವ ರೀತಿ ಪೆಂಡೆಂಟ್ಸ್ಗಳು ಬೇಕು ಅಂತ ಚೆಕ್ ಮಾಡಿ ಹೇಳಿದರೆ ನಾನು ಅದೇ ರೀತಿಯಾಗಿ ಅಟ್ಯಾಚ್ ಮಾಡಿಕೊಡ್ತೀನಿ ನೋಡು.
Do you love me, Matthew?
I do.
Honestly?
Yes. Secretly.
ಓಲೆ ಇದು ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಪ್ಯೂರ್ಲಿ ಹ್ಯಾಂಡ್ಮೇಡ್ ಪಂಚಲೋಹದ್ದು ಅಡ್ಡಿಗೆಗಳಾಗಿರುತ್ತೆ. ಫಿನಿಶಿಂಗು ಕೂಡ ಅಷ್ಟೇ ಚೆನ್ನಾಗಿದೆ ನೋಡಿ. ಬ್ಯಾಕಲ್ಲೆಲ್ಲ ನೀವು ಗೋಲ್ಡ್ ಫಿನಿಶಿಂಗಲ್ಲಿ ಏನು ನೋಡ್ತೀರಾ ಅದೇ ಫಿನಿಶಿಂಗಲ್ಲಿ ಬಂದಿರೋ ಅಂಥದ್ದು ನೋಡಿ. ಇದಕ್ಕೆ ನಿಮಗೆ ವಿತ್ ಇಯರಿಂಗ್ಸು ಕೂಡ ಇರುತ್ತೆ. ಇಯರಿಂಗ್ಸ್ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕಿದಾಗ ಲುಕಿಂಗ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲ ನಿಮ್ಮ ಕಡೆ ಯಾವ್ದಾದ್ರು ಗೋಲ್ಡ್ ಇದ್ರೂ ಕೂಡ ಗೋಲ್ಡ್ ವೇರ್ ಮಾಡ್ಬೋದು, ಇಲ್ಲ ಮುತ್ತಿಂದಿದ್ರೆ ಮುತ್ತಿಂದಾದರೂ ವೇರ್ ಮಾಡ್ಬೋದು. ಅದೇ ರೀತಿಯಾಗಿ ಇದರಲ್ಲಿ ಇನ್ನೊಂದು ಡಿಸೈನ್ ಕೂಡ ಇದೆ ಅಡ್ಡಿಗೆನಲ್ಲೇ ನೋಡಿ. ಅಡ್ಡಿಗೆಲೆ ಇನ್ನೊಂದು ಡಿಸೈನ್ ಇದೆ ನೋಡಿ. ಇದು ಬಂದು ಇನ್ನೊಂದು ಡಿಸೈನಲ್ಲೇ ಬರುತ್ತೆ ಅಡ್ಡಿಗೆಲಿ. ಬಟ್ ಪ್ರೆಸೆಂಟ್ ರನ್ನಿಂಗಲ್ಲಿರೋ ಅಂಥ ಈ ಎರಡು ಕಾಂಬಿನೇಷನ್ಸ್ ಮತ್ತು ಈ ಎರಡು ಡಿಸೈನರಲ್ಲಿ ರನ್ನಿಂಗ್ ಇರೋದ್ರಿಂದ ಆಲ್ಮೋಸ್ಟ್ ಇದೇ ಸ್ಟಾಕ್ ಆಗ್ತಾ ಇರುತ್ತೆ. ಇದಕ್ಕೂ ಕೂಡ ನೀವು ಈ ಥರದ್ದಾದರೂ ಜ್ಯುವೆಲ್ರಿ ಮ್ಯಾಚ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಯಾವುದಾದ್ರು ಬೆಳ್ಳಿ ಮೋಡ ಜುಮ್ಕಿನಾದರೂ ಮ್ಯಾಚ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ರೂಬಿ ಮತ್ತು ಪರ್ಲ್ ಇರೋದ್ರಿಂದ ಯಾವುದಾದ್ರೂ ಹಾಕೋರು ಮ್ಯಾಚಿಂಗಲ್ಲಿರುತ್ತೆ. ಇದು ನೋಡಿ, ಇದು ಪಂಚಲೋಹದಕ್ಕೆ ಮೆನ್ಸಲ್ಲಿ ಪಂಚಲೋಹ ಉಂಗುರಗಳಿಗೆ ನಿಮಗೆ ಪಾಲಿಷ್ ಮಾಡಿಸಿರೋ ಅಂಥದ್ದು. ಇದು ಪ್ಯೂರ್ಲಿ ಪಂಚಲೋಹ. ಇದು ಡೈಲಿ ವೇರ್ ಮಾಡ್ತಾ ವೇರ್ ಮಾಡ್ತಾ ಶೈನಿಂಗ್ ಬರೋ ಅಂಥದ್ದು. ಇದು ಬಂದು ನಿಮಗೆ ಲೇಡೀಸ್ದಾಗಿರುತ್ತೆ, ಇದು ಮೆನ್ಸ್ದಾಗಿರುತ್ತೆ. ಲೇಡೀಸ್ ಇಬ್ಬರು ಹಾಕ್ಕೊಳ್ಬೋದು. ಇದಕ್ಕೆಲ್ಲ ನಿಮಗೆ ಪಂಚಲೋಹದಕ್ಕೆ 5 mm thickness polish ಮಾಡಿಸಿರೋಂಥ, same as it is gold ಥರ ಅನಿಸುತ್ತೆ. ನೋಡ್ತಾ ಇರ್ಬೋದಲ್ಲ, ಟ್ರೆಂಡಿಂಗಲ್ಲಿರೋಂಥ ವಂಕಿ ಉಂಗುರಗಳು. ಇದರ ಕಲರ್ಸ್ ಡಬಲ್ ಇರುತ್ತೆ.
ನೋಡಿ, ಕಲರ್ಸ್ಗಳು ತುಂಬ
ತುಂಬಾ ವೆರೈಟಿ ಕಲೆಕ್ಷನ್ಸ್ಗಳಿದೆ. ಜಸ್ಟ್ ಒಂದ್ ಮೂರಷ್ಟೇ ನಿಮ್ಗೆ ತೋರ್ಸೋದಿಕ್ಕೆ ಹಾಕಿರೋ ಅಂಥದ್ದು.
ಜಸ್ಟ್ ಶಾಂಪಲ್ ತೋರಿಸ್ತೀವಿ, ಒಳಗಡೆ ನಿಮಗೆ ಕ್ವಾಂಟಿಟಿ ಇರುತ್ತೆ.
ತುಂಬಾ ಕಲರ್ಸ್ ಎಲ್ಲ ಇದೆ
ನೋಡಿ, ಇದು ಬಂದು ಮೆನ್ಸ್ ರಿಂಗ್ ಅಂತ ಹೇಳ್ತಾರೆ, ಕಿವಿ ರಿಂಗು. ಹುಡುಗರು ಹಾಕೋಬೋದು, ಹುಡುಗಿರು ಹಾಕೊಳ್ಬೋದು. ಜಾಸ್ತಿ ನಿಮಗೆ ಮಕ್ಳುಗಳಿಗೂ ಕೂಡ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆಲ್ಲ ನಿಮಗೆ 2 ಇಯರ್ಸ್ ವ್ಯಾರಂಟಿ ಬರೋ ಅಂಥದ್ದು. ಇದೆಲ್ಲ ಪ್ಯೂರ್ಲಿ ಪಂಚಲೋಹದಾಗಿರುತ್ತೆ. ಇನ್ನು ಪೆಂಡೆಂಟ್ಗಳೆಲ್ಲ ಇರುತ್ತೆ ನೋಡಿ, ಪೆಂಡೆಂಟ್ಗಳೆಲ್ಲ ಎಲ್ಲವೂ ಪೇಜಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಪೇಜಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡ್ಕೋಬೋದು. ನೋಡಿ, ಲೇಡೀಸ್ದು ಇದೆ, ಜೆಂಟ್ಸ್ದು ಇದೆ, ಎಲ್ಲ ಟೈಪು ವೆರೈಟಿ ಇರುತ್ತೆ. ಮತ್ತು ಇದು ನೋಡಿ, ಡೈಲಿ ವೇರ್ ರಿಂಗ್ಸ್ಗಳು ಎಂತ ಇದು ಬುಗುಡಿ ಅಂತ ಹೇಳ್ತಾರಲ್ಲ, ಇದು ಬುಗುಡಿಲಿ ನಿಮಗೆ ಮಲ್ಟಿ ಕಲರ್ ಸಿಗುತ್ತೆ ಮತ್ತು ಪ್ಲೈನಲ್ಲೂ ಸಿಗುತ್ತೆ. ಸ್ಟಾಕ್ ಒಳಗಡೆ ಇರುತ್ತೆ, ನಾವು ಜಸ್ಟ್ ಇಲ್ಲಿ ಶಾಂಪಲ್ಗೆ ಅಂತ ತೋರಿಸ್ತಾ ಇರೋಂಥದ್ದು.
ನೋಡಿ. ಪಂಚಲೋಹದಲ್ಲಿ ಮಾಂಗಲ್ಯ ಚೈನ್ ಜೊತೆಗೇನೆ ಈ ರೀತಿ ವೆರೈಟಿ ಕಲೆಕ್ಷನ್ ಇದೆ ಅಂತ ನಿಮಗೆ ಗೊತ್ತಿತ್ತಾ? ಸೊ ಇವ್ರ ಶಾಪ್ ಬಂದು ಅಡ್ರೆಸ್ ಇವ್ರನ್ನೇ ಕೇಳೋಣ ಬನ್ನಿ. ಮೇಡಮ್, ಎಲ್ಲಿ ಬರುತ್ತೆ?
ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು Gnana Bharathi 1st block, Bengaluru hospital near ಇರುತ್ತೆ, Kengeri upa nagara, Bangalore. ಇದು ನಮ್ಮ ಪೇಜಲ್ಲೂ ಕೂಡ ಇರುತ್ತೆ, ಆಫ್ಲೈನ್ ಆನ್ಲೈನ್ ಎರಡೂ ಇರುತ್ತೆ. ನೀವು ಶಾಪಿಗೆ ವಿಸಿಟ್ ಮಾಡಿದ್ರೆ ಇನ್ನೂ ಕಲೆಕ್ಷನ್ಸ್, ಮೋರ್ ಕಲೆಕ್ಷನ್ಸ್ನ ನೋಡ್ಬೋದು. ನಾನು ಜಸ್ಟ್ ವೀಡಿಯೋಗೋಸ್ಕರ ಲೈಟಾಗಿ ತೋರಿಸಿರೋ ಅಂಥದ್ದು. ಇಲ್ಲ ಆನ್ಲೈನ್ ಫೆಸಿಲಿಟಿನೂ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಅವೈಲೇಬಲ್ ಇದೆ.
ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹಾಗೆ ಲೊಕೇಶನ್ ಹಾಕಿರ್ತೀನಿ. ಶಾಪಿಗೆ ಬಂದು ವಿಸಿಟ್ ಮಾಡಿ ಅಥವಾ ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ಹಾಂ, ಫೋನ್ ಕಾಲ್ ಆದ್ರು ಮಾಡ್ಬೋದು, ಇಲ್ಲ ವಾಟ್ಸಪ್ ಆದರೂ ಮಾಡ್ಬೋದು.
ಕಾಲಾರು ಮಾಡಿ, ವಾಟ್ಸಪ್ ಆರು ಮಾಡಿ ಹೆಚ್ಚಿನ ಮಾಹಿತಿಗಾಗಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.